ರಮಣ ರಮಣ, ಏ ರಮಣ, ಏ ರಮಣ, ಬಾಯ್ಲಿ ಬಾಯ್ಲಿ, ತಿರ್ಸ್ಕೊಂಡು ಬಾಯ್ಲೆ ಬಾರಲೇ, ಏನೋ ಮಾತಾಡ್ಬೇಕು, ಬಾಯ್ಲೆ ತಿರ್ಸ್ಕೊಂಡು ಬಾ.
ಏನು?
ಏನಿಲ್ಲ, ಒಂದ್ 500 ರೂಪಾಯಿ ದುಡ್ಡಿದ್ರು ಕೊಡಿ, ಕೊಡ್ತೀನಿ. ಹೇಳ್ತಾ ಇದೀನಿ 3-4 ದಿವಸದಿಂದ, ನೀನು ಬೇರೆ ದುಡ್ಡು ದುಡ್ಡು ಅನ್ನೋ. 500 ರೂಪಾಯಿ ಇಲ್ಲ ಕಣ ಜೋಬಲ್ಲಿ ದುಡ್ಡು. ಅಯ್ಯೋ, ನನ್ನ ಕಷ್ಟ ಹೇಳಕ್ ಹೋಗು ಸುಮ್ಮನೆ. ಬರೀ ಚೀಟಿಗಳು, ಬರೀ ಕಷ್ಟಗಳು, ಬರೀ ಪ್ರಾಬ್ಲಮ್ಗಳೇ ಬರ್ತವೆ. ನಾನು ಸರಿ, ನೀನೇನು ಹುಡುಕ್ತಾ ಇದ್ದಿ ಇಲ್ಲಿ ಈ ಕ್ವಾರ್ಟರ್ಸಲ್ಲಿ?
ಪತಿವ್ರತರು ಹುಡುಕ್ತಾನೆ.
ಎಲ್ಲೂ ಸಿಗ್ತಾ ಇಲ್ಲ ಪತಿವ್ರತರು. ಎಲ್ಲಿ ನೋಡು ಬರೀ ಹಾದ್ರಿಗಿತ್ತಿರಿಯ. ಯಾಕೆಂದ್ರೆ ಹಿಂದ್ಲಿಂದೆಲ್ಲ ಹಾದ್ರತನ ಮಾಡ್ತಿದ್ದಾರಲ್ಲ, ಈಗ ಪತಿವ್ರತರ ಆಗ್ಬಿಟ್ಟವ್ರೆ. ಪತಿವ್ರತರೆಲ್ಲ ಹಾದ್ರಿಗಿತ್ತಿರ ಆಗ್ಬಿಟ್ಟವ್ರೆ. ಹಾದ್ರಿಗಿತ್ತಿರಾರು ಪತಿವ್ರತರಾರು ಒಂದು ಗೊತ್ತಾಯ್ತಲ್ಲ ಕಣ. ಈ ಸಮಾಜದಲ್ಲಂತೂ ಎಲ್ಲಿ ನೋಡು ಬರೀ ಮೋಸ, ವಂಚನೆ, ದಗ, ಕಳ್ತನ, ಬರೀ ಇದೆಯಾ. ಎಲ್ಲೂ ಇಲ್ಲ ನ್ಯಾಯ ಇಲ್ಲ, ಏನಿಲ್ಲ, ಬರೀ ಮೋಸ ಕಣ. ಕಾಣೆ. ಸರಿ, ನೀನೆಲ್ಲ ಹೋಯ್ತಾ ಇದೀ ಇಷ್ಟೊಂದು ಅರ್ಜೆಂಟಲ್ಲಿ ಹೋಯ್ತಾ ಇದೆಯಲ್ಲ? ಅಲ್ಲ, ಎಲ್ಲಿ ಹೋಯ್ತಾ ಇದೀ ಇಷ್ಟೊಂದು ಅರ್ಜೆಂಟಲ್ಲಿ ಹೋಯ್ತಾ ಇದೆಯಲ್ಲ ಅಂತ. ನಾನು ದೇವ್ರು ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ ಕಣ ದೇವ್ರು.
ಹಾ.
48 ವರ್ಷ ಆಯ್ತು.
ಹಾ.
48 ವರ್ಷದಿಂದ ಇಲ್ಲಿವರೆಗೂ ದೇವ್ರು, ನಿಜವಾದ ದೇವ್ರು ಎಲ್ಲೂ ನೋಡಕ್ಕಾಗಿಲ್ಲ ಕಣ.
ಹಾ.
ಎಲ್ಲಿದ್ದನ್ ದೇವ್ರು? ದೇವ್ರು ಜನ ಕಲ್ತಿರೋ ಮೋಸಕ್ಕೆ, ಅನ್ಯಾಯಕ್ಕೆ, ದಗಕ್ಕೆ, ವಂಚನೆಗೆ, ಕಳ್ತನ, ದರಡೆ, ಕೊಲೆ, ಸುಲ್ಗೆ, ಹಾದ್ರತನ ಮಾಡೋರ್ಗೆ ಇವತ್ತು ದೇವ್ರು ಒಳ್ಳೇದ್ ಮಾಡೋದು.
ಅಯ್ಯೋ. ಹ್ಮ್.
ಒಳ್ಳೆಯವರೆಲ್ಲ ಸತ್ತೋಗ್ಬಿಟ್ರು ಕಣೋ. ಒಳ್ಳೆಯವ್ರು ಯಾರೋ ಬದುಕಿದಾರೆ ಈಗ ಇಲ್ಲಿ? ಯಾವನೂ ಇಲ್ಲ ಒಳ್ಳೇನು. ಕೆಟ್ಟವ್ರಿಗೆ ಮಾತ್ರ ಇಲ್ಲಿ ಬದುಕಕ್ಕೆ ಅವಕಾಶ ಕೊಟ್ಟಿರೋದು. ಒಳ್ಳೆಯವರೆಲ್ಲರೂ ದೇವ್ರು ಯಾವಾಗೋ ಸಾಯಿಸ್ಬಿಟ್ಟ. ಅದಕ್ಕೆ ಕಣ ಮತ್ತೆ ದೇವ್ರು ಕಲ್ಲಾಗಿರೋದು. ಕಲ್ ದೇವ್ರಿಗೆ ಜನ ಪೂಜೆ ಮಾಡ್ತಾರೆ, ಹರಕೆ ಹೊತ್ಕೋತಾರೆ, ಪಾಪ ಕಾಡು ಪ್ರಾಣಿಗಳೆಲ್ಲ ಬಲಿ ಕೊಡ್ತಾರೆ.
ಹ್ಮ್.
ಅಯ್ಯೋ, ನಿನ್ಗೆ ಹೇಳ್ದ ಅರ್ಥ ಆಗೋದಿಲ್ಲ, ಹೋಗು. ಸರಿ ಆಯ್ತು, ಸಿಕ್ಕನ ಬಿಡು. ಸರಿ ಸರಿ, ಮೈಸೂರಿಗೆ ಸಿಕ್ಕು ಹೋಗೋಣ, ಅಲ್ಲೇ ಮಾತಾಡಕ್ಕಾಯ್ತು.
ಆಯ್ತು, ಹೋಗು.
ಬರ್ಲಾ? ಸರಿ, ಸಿಕ್ಕನ ಬಿಡು.
Like a spirits.